ಪ್ರಧಾನಮಂತ್ರಿ Manmohan Singh ನಿಧನ ಹಿನ್ನೆಲೆಯಲ್ಲಿ ಬೆಳಗಾವಿಯಲ್ಲಿ ನಡೀತಾ ಇದ್ದಂತಹ ಗಾಂಧಿ ಭಾರತ್ ಬೃಹತ್ ಸಮಾವೇಶ ಕೂಡ ರದ್ದಾಗಿರುವಂಥದ್ದು. ಸದ್ಯ ಈಗ ಇದೇ ನಾನೀಗ ಏನು ಸ್ಥಳದಲ್ಲಿದ್ದೇನೆ, ಈ ಒಂದು ಮೈದಾನದಲ್ಲೇ ಈ ಬೃಹತ್ ಕಾರ್ಯಕ್ರಮ ಕೂಡ ಇವತ್ತು ಮಧ್ಯಾಹ್ನ 1 ಗಂಟೆಗೆ ನಡಿಬೇಕಿತ್ತು. ಆದರೆ Manmohan Singh ಅವರ ನಿಧನ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಕಾರ್ಯಕ್ರಮವನ್ನ ರದ್ದು ಮಾಡಿರುವಂಥದ್ದು. ಇನ್ನು ಈ ಕಾರ್ಯಕ್ರಮಕ್ಕೆ ಏನು ಸಾಕಷ್ಟು ತಯಾರಿಯನ್ನು ನಡೆಸಲಾಗಿತ್ತು. ಅದರ ಜೊತೆಗೆ ಕುರ್ಚಿಗಳು ಸೇರಿದಂತೆ ಎಲ್ಲವನ್ನೂ ಕೂಡ ರೆಡಿ ಮಾಡ್ಕೊಳ್ಳಲಾಗಿತ್ತು. ಅದೆಲ್ಲವನ್ನು ತೆಗೆಯುವಂತ ಕೆಲಸವನ್ನ ಈಗ ಇಲ್ಲಿ ಕಾರ್ಮಿಕರು ಮಾಡ್ತಾ ಇದ್ದಾರೆ. ನಾನು ಕೂಡ ವೇದಿಕೆಯ ಮೇಲ್ಭಾಗದಲ್ಲೇ ಇದ್ದೇನೆ. ಸದ್ಯ ಈಗ ಒಂದು ಕಡೆ ಕುರ್ಚಿಗಳನ್ನು ಕೂಡ ತೆಗೆಯುವಂಥದ್ದನ್ನು ಗಮನಿಸಬಹುದಾಗಿದೆ. ಈ ಒಂದು ಏನು ಬೃಹತ್ ವೇದಿಕೆ, ಬೃಹತ್ ಕಾರ್ಯಕ್ರಮದ ಜೊತೆಗೆ ಸಾಕಷ್ಟು ಈ ಐತಿಹಾಸಿಕ ಕಾರ್ಯಕ್ರಮವನ್ನು ಮಾಡೋಕೆ ಕಳೆದ ಹಲವಾರು ದಿನಗಳಿಂದ DK Shivakumar ಅವರ ನೇತೃತ್ವದಲ್ಲಿ ತಯಾರಿಯನ್ನ ನಡೆಸಲಾಗ್ತಾ ಇತ್ತು. ಈ ಒಂದು ಕಾರ್ಯಕ್ರಮಕ್ಕೆ
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್ ಅನ್ನುವಂಥ ಹೆಸರಿನಡಿಯಲ್ಲೇ ಕಾರ್ಯಕ್ರಮವನ್ನ ನಡೆಸಲಾಗ್ತಾ ಇತ್ತು. ಈಗ ನೋಡಬಹುದಾಗಿದೆ, ಕಂಪ್ಲೀಟ್ ಆಗಿ ಕುರ್ಚಿಗಳನ್ನ ತೆಗೆದಿಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಕಾರ್ಯಕ್ರಮ, ಸಂಭ್ರಮದ ಕಾರ್ಯಕ್ರಮದ ಬದಲು ಇವತ್ತು ಶ್ರದ್ಧಾಂಜಲಿ ಕಾರ್ಯಕ್ರಮ ಈ ವೇದಿಕೆ ಮೇಲೆ ನಡೀತಾ ಇತ್ತು ಅನ್ನುವಂಥದ್ದು ಯಾರಿಗೂ ಕೂಡ ಊಹೆ ಮಾಡೋಕ ಆಗಿರ್ಲಿಲ್ಲ. ನಿನ್ನೆ ರಾತ್ರಿ ಬಂದಂತಹ ಆ ಒಂದು ಸಂದೇಶ ಇಡೀ Congress ನಾಯಕರಿಗೆ ಬರಸಿಡಿಲು ಬಡದಂತಾಯ್ತು. ಯಾಕಂದ್ರೆ ದೇಶ ಕಂಡ ಶ್ರೇಷ್ಠ ಪ್ರಧಾನಿಗಳಲ್ಲಿ Manmohan Singh ಅವರು ಕೂಡ ಒಬ್ಬರಾಗಿದ್ರು. ಸೊ ಅಂತಹ ಒಬ್ಬ ಶ್ರೇಷ್ಠ ಸಜ್ಜನ ರಾಜಕೀಯ ಕಾರಣಿಯನ್ನು ಕಳೆದುಕೊಂಡಿರುವಂಥದ್ದು ಒಂದು ಕಡೆ ಇಡೀ ದೇಶಕ್ಕೆ ತುಂಬಲಾರದ ನಷ್ಟ ಆದ್ರೆ, ಇನ್ನೊಂದು ಕಡೆ ಇಲ್ಲಿ ಏನು ಗಾಂಧಿ ಭಾರತ್ ಹೆಸರಿನಲ್ಲಿ ಐತಿಹಾಸಿಕ ಕಾರ್ಯಕ್ರಮ ಇವತ್ತೇನು ನಡೀತಾ ಇತ್ತು ಅದು ಕೂಡ ರದ್ದಾಗಿರುವಂಥದ್ದು. ಇದೇ ಒಂದು ವೇದಿಕೆಯಲ್ಲಿ ಅದ್ದೂರಿ ಕಾರ್ಯಕ್ರಮ ನಡಿಬೇಕಿತ್ತು, ಆದರೆ ಇವತ್ತು ಶ್ರದ್ಧಾಂಜಲಿ ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಸದ್ಯ ಈಗ ವೇದಿಕೆ ಮೇಲೆ ಬಹುತೇಕ ಹೂಗಳಿಂದ ಸಿಂಗರಿಸಲಾಗಿತ್ತು. ಆದರೆ ಎಲ್ಲವನ್ನೂ ತೆಗೆಯುವಂಥ ಕೆಲಸವನ್ನ ಈಗಾಗಲೇ ಇಲ್ಲಿರುವಂಥ ಕಾರ್ಮಿಕರು ಮಾಡಿದ್ದಾರೆ. ಬರೀ ಆ ಶ್ರದ್ಧಾಂಜಲಿಗಾಗಿ ಒಂದು Manmohan Singh ಅವರ ಫೋಟೋವನ್ನ ಇಟ್ಟು ಈಗ ನಾನೀಗ ತೋರಿಸ್ತಾ ಇದ್ದೇನೆ ಟೇಬಲ್ಲು ಅಲ್ಲಿ ಏನು ಅವರ ಭಾವಚಿತ್ರಕ್ಕೆ ಶ್ರದ್ಧಾಂಜಲಿ ಅರ್ಪಣೆ ಮಾಡುವಂಥದ್ದನ್ನ CM, DCM ಸೇರಿದಂತೆ ಎಲ್ಲ ಸಚಿವರು, ಶಾಸಕರು ಕೂಡ ಮಾಡಲಿದ್ದಾರೆ. ಸೊ ಇದು ಒಂದು ಕಡೆ ವೇದಿಕೆಯಲ್ಲಿ ಸ್ಥಿತಿಗತಿ ಆದ್ರೆ, ಇನ್ನು ವೇದಿಕೆ ಅಕ್ಕಪಕ್ಕದಲ್ಲಿ ತಯಾರಿಯನ್ನು ಆಗಿತ್ತು, ಅದೆಲ್ಲವನ್ನು ತೆಗೆಯುವಂತ ಕೆಲಸವನ್ನ ಈಗಾಗಲೇ ಮಾಡ್ತಾ ಇರುವಂತದ್ದು. ಆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೇನೆ. ಸಿಸ್ಟಮ್ಗಳನ್ನ, ಸೌಂಡ್ ಸಿಸ್ಟಮ್ಗಳನ್ನ ಅಳವಡಿಕೆ ಮಾಡಿದ್ರು. ಸೊ ಅದು ಕಂಪ್ಲೀಟ್ ಆಗಿ ಈಗ ತೆಗೆಯುವಂತ ಕೆಲಸವನ್ನು ಕೂಡ ಗಮನಿಸಬಹುದಾಗಿದೆ. ಸೊ ಈ ಒಂದು ಸಿಪಿಎಡ್ ಮೈದಾನದಲ್ಲಿ ಮಧ್ಯಾಹ್ನ 1 ಗಂಟೆಗೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಆದರೆ Manmohan Singh ಅವರ ನಿಧನ ಹಿನ್ನೆಲೆಯಲ್ಲಿ ಬೆಳಗಿನ ಜಾವ 10:30ಕ್ಕೆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂಥದ್ದು. ಎಲ್ಲ ಈಗೇನು ಬೇರೆ ಬೇರೆ ಭಾಗದಿಂದ ಬಂದಂತಹ ನಾಯಕರಾಗಿರ್ಬೋದು, ಅದರ ಜೊತೆಗೆ CM Siddaramaiah ಅವರಾಗಿರ್ಬೋದು, DK Shivakumar ಆಗಿರ್ಬೋದು, ಎಲ್ಲ ನಾಯಕರು ಕೂಡ ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಇನ್ನುಳಿದಂತೆ ಏನು ಕಾರ್ಯಕ್ರಮಕ್ಕೆ ಬಹುತೇಕ ತಯಾರಿ ಏನು ಆಗಿತ್ತು, ಅಂತಿಮ ಹಂತದಲ್ಲಿತ್ತು. ಸೊ ಅದೆಲ್ಲವನ್ನು ಕೂಡ ಈಗಾಗಲೇ ರದ್ದು ಮಾಡಿರುವಂಥದ್ದು. ಬಹುತೇಕ ಈ ಭಾಗದಲ್ಲಿ ಕಂಪ್ಲೀಟ್ ಆಗಿ ಏನು ಸಿಂಗಾರಗೊಂಡಂತಹ ವೇದಿಕೆ ಆಗಿರ್ಬೋದು, ಕಾರ್ಯಕ್ರಮದ ಸ್ಥಳ ಆಗಿರ್ಬೋದು, ಅದು ಕೂಡ ಈಗ ಒಂದು ಹಂತದಲ್ಲಿ ಎಲ್ಲವನ್ನೂ ತೆಗೆಯುವಂತ ಕೆಲಸವನ್ನ ಕಾರ್ಮಿಕರು ಮಾಡಿದ್ದಾರೆ. ಒಟ್ಟಾರೆ ಬೆಳಗಾವಿಯಲ್ಲಿ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಮುನ್ನುಡಿ ಬರೆಯುತ್ತಿದ್ದಂತಹ ನಾಯಕರು ಅದೇ ವೇದಿಕೆಯಲ್ಲಿ ಇವತ್ತು Manmohan Singh ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸ್ತಾ ಇರುವಂತದ್ದು. ಕ್ಯಾಮರಾಮನ್ ಸದಾಶಿವ ಜೊತೆ ಸಹದೇವ್ ಮನೆ, TV9 Belagavi.